Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ಅಜಿತ್ಗೆ, ಸಾಹೇಬ್ರೆ ನೀವು ನಂಗೆ ತುಂಬಾನೇ ಇಡ್ಸಿದ್ರಿ ಅಂತ ಹೇಳ್ತಾಳೆ. ಏನದು ಇಡ್ಸಿದ್ರಿ ಅಂತ ಏನು ಕೇಳ್ತಾ ಇದೀಯಾ, ಯಾಕೆ ಅಂತ ಸರಿಯಾಗಿ ಹೇಳು ಅಂತ ಅಜಿತ್ ಕೇಳ್ತಾನೆ. ಯಾಕಂದ್ರೆ ದೊಡ್ಡ ಸಾಹೇಬ್ರು ನಿಮ್ ಬೈಕ್ ಈಸ್ಕೊಂಡ್ರು ಅಂತ ನೀವು ಬೇಜಾರಲ್ಲಿದ್ರಿ, ಆದ್ರೆ ಅವ್ರ ಹೆಂಡತಿ ಮಗಳನ್ನ ಹುಡ್ಕೋ ಪ್ರಯತ್ನ ಮಾಡ್ತಾ ಇದ್ದೀರಾ, ಮುಂಚಿನ ತರನೇ ಶ್ರದ್ಧೆಯಿಂದ ಮುಂದುವರಿಸ್ತಾ ಇದ್ದೀರಲ್ಲ, ಅದಕ್ಕೆ ನಿಮ್ ಬಗ್ಗೆ ಗೌರವ ಅಂತ ಅನಿಸ್ತು ಅಂತ ಭೂಮಿ ಕೇಳ್ತಾಳೆ. ನನ್ನ ಮತ್ತೆ ಶ್ರವಣ್ ಮಾವನ್ ಮಧ್ಯೆ ನಮ್ಮ ಮದ್ವೆ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಶುರುವಾಗಿರ್ಬಹುದು, ಆದ್ರೆ ಮನಸ್ವಿನಿ ಮತ್ತೆ ಅತ್ತೆ ನನ್ಗೂ ಸ್ವಂತದವ್ರೆ, ಅವ್ರನ್ನ ಹುಡ್ಕೋದ್ರಿಂದ ನಾನು ಯಾವತ್ತೂ ಹಿಂದೆ ಸರಿಯಲ್ಲ ಅಂತ ಅಜಿತ್ ಹೇಳ್ತಾನೆ. ಹೌದು, ಅವತ್ತು ಹಾಸ್ಪಿಟಲ್ ನಲ್ಲಿ ಅವ್ರ ಹೆಂಡತಿ ಮಗಳ ಬಗ್ಗೆ ಗೊತ್ತಾಯ್ತಂತ ಹೇಳ್ತಾ ಇದ್ರಲ್ಲ, ಏನಾಯ್ತದು ಅಂತ ಭೂಮಿ ಕೇಳ್ತಾಳೆ. 20 ವರ್ಷದ ಹಿಂದೆ ನಡೆದಿರೋದು ಎಲ್ಲಾನು ನಿಗೂಢವಾಗಿದೆ, ಆದ್ರೆ ಡಿಕೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಡ್ರೈವರ್ ಪುರುಷೋತ್ತಮ ಅವರು ಹಾಸ್ಪಿಟಲ್ ನಲ್ಲಿ ಸಿಗ್ತಾ ಇದ್ದಂಗೆ ನಾನು ಅವ್ರ ಊರಿಗೆ ಕೂಡ ಹೋಗ್ ಬಂದೆ. ಪುರುಷೋತ್ತಮ ಅವರ ಊರಿನ ಹಿರಿಯರು ಹೇಳೋ ಪ್ರಕಾರ ಅವ್ರ ಮನೆಗೆ ಬೆಂಕಿ ಬಿದ್ದು 20 ವರ್ಷ ಆಗಿದೆ. ಅವ್ರ ಊರಿಗೆ ಹೋಗಿದ್ದಿನಾನೇ ಈ ಬೆಂಕಿ ಆಕಸ್ಮಿಕವಾಗಿ ಆಗಿರೋದು. ದುರಂತ ಏನು ಅಂದ್ರೆ ಇವ್ರನ್ನ ಬಿಟ್ರೆ ಅವ್ರ ಫ್ಯಾಮಿಲಿಯಲ್ಲಿ ಯಾರೂ ಬದುಕಿಲ್ಲ ಅಂತ ಅಜಿತ್ ಹೇಳ್ತಾನೆ. ಆ ಬೆಂಕಿ ದುರಂತ ಆಕಸ್ಮಿಕ ಘಟನೆನಾ ಅಂತ ಭೂಮಿ ಕೇಳ್ತಾಳೆ. ನಾನು ಊರಿನ ಸ್ಟೇಷನ್ಗೆ ಹೋಗಿ ವಿಚಾರಿಸೋದಕ್ಕೆ ಟ್ರೈ ಮಾಡ್ದೆ, ಆದ್ರೆ ಈ ಕೇಸ್ನ ಆಕಸ್ಮಿಕ ಅಂತ ಹೇಳಿ ಕೇಸ್ನ ಕ್ಲೋಸ್ ಮಾಡಿದ್ದಾರೆ. ಆದ್ರೆ ಊರಿನ ಕೆಲವ್ರು ಹೇಳೋ ಪ್ರಕಾರ ಮನೆಗೆ ಬೆಂಕಿ ಬಿದ್ದಿದ್ದ ದಿನ ಮನೆ ಸುತ್ತ ಕೆರೋಸಿನ್ ವಾಸನೆ ತುಂಬಾ ಇತ್ತಂತೆ. ಅದು ಎಷ್ಟು ಮಟ್ಟಿಗೆ ಅಂದ್ರೆ ಆ ಇನ್ಸಿಡೆಂಟ್ ಇವತ್ತು ಕೂಡ ಅವ್ರ ಕಣ್ಣಿಂದ ಹೊರಗಡೆ ಹೋಗಿಲ್ಲ ಅಂತ ಅಜಿತ್ ಹೇಳ್ತಾನೆ. ಅಲ್ಲಿಗೆ ಉದ್ದೇಶಪೂರ್ವಕವಾಗಿ ಯಾರೋ ಬೆಂಕಿ ಹಚ್ಚಿರ್ಬಹುದು ಅಂತ ಸತ್ಯ ಹೇಳ್ತಾನೆ. ಹಚ್ಚಿರ್ಬಹುದು ಅಲ್ಲ, ಅದೇ ಕನ್ಫರ್ಮ್ ಅಂತ ಅಜಿತ್ ಹೇಳ್ತಾನೆ. ಅಂದ್ರೆ ಜೀವಂತವಾಗಿ ಎಲ್ರನ್ನೂ ಸುಟ್ಟಾಕ್ಬಿಟ್ಟಿದಾರ ಅಂತ ಕ್ರೌರ್ಯ ಯಾರ್ಗಿರ್ಬಹುದು ಅಂತ ಭೂಮಿ ಹೇಳ್ತಾಳೆ. ಈ ಪುರುಷೋತ್ತಮನ್ ಮನೆತನದಲ್ಲಿ ದಾಯಾದಿ ಕಲಹ ಗಲಾಟೆ ಏನಾದ್ರೂ ಆಗಿತ್ತಾ ಅಂದ್ರೆ ಆಸ್ತಿ ಅಂತಸ್ತ್ ವಿಚಾರವಾಗಿ ಅಂತ ಸತ್ಯ ಕೇಳ್ತಾನೆ. ಇಲ್ಲ ಸತ್ಯಣ್ಣ, ಅವ್ರ ಫ್ಯಾಮಿಲಿ ತುಂಬಾನೇ ಬಡವರು, ಪುರುಷೋತ್ತಮ ಅವರೇ ಅವ್ರ ಫ್ಯಾಮಿಲಿಯ ಆಧಾರ. ಜೊತೆಗೆ ಅವ್ರಿಗೆ ಚೂಚಾಟ ಚಟ ಇತ್ತಂತೆ. ಇದ್ರಿಂದ ಅವರು ಊರ್ ತುಂಬಾ ಸಾಲ ಮಾಡ್ಕೊಂಡಿದ್ರಂತೆ. ಕಡೆ ಸಲ ಊರಿಗೆ ಹೋದಾಗ ಎಲ್ರು ಸಾಲ ತೀರಿಸ್ತೀನಂತ ಸೂಟ್ ಕೇಸ್ ತುಂಬಾ ಹಣ ತಗೊಂಡ್ ಹೋಗಿದ್ರಂತೆ. ಅವತ್ತಿನ ರಾತ್ರಿನೇ ಬೆಂಕಿ ದುರಂತ ನಡೆದಿರೋದು. ಅಂದ್ರೆ ಅಷ್ಟು ಹಣ ಅವನ್ಗೆ ಹೇಗ್ ಸಿಕ್ತು? ನಾನು ಅದನ್ನ ಅಜ್ಜಿ ಹತ್ರನೂ ಕೇಳ್ದೆ, ಅಜ್ಜಿ ಕೊಟ್ಟಿಲ್ಲ. ಮತ್ ಯಾರ ಅವನ್ಗೆ ಅಷ್ಟು ಹಣ ಕೊಟ್ರು, ಯಾಕೆ ಕೊಟ್ಟಿರ್ಬೋದು? ಮನಸ್ವಿನಿ ಮತ್ತೆ ಶಾರದಾತ ವಿಚಾರದಲ್ಲಿ ಪುರುಷೋತ್ತಮ ಅವರು ಯಾಕೆ ಗಿಲ್ಟ್ ಫೀಲ್ ಆಗ್ತಾ ಇದಾರಂತ ಗೊತ್ತಾಗ್ತಾ ಇಲ್ಲ. ರಜತ್ ಮೇಲೆ ಊರಲ್ಲಿ ಇರ್ಬೇಕಾಗಿರೋ ವ್ಯಕ್ತಿ ಈ ಊರ್ನಲ್ಲಿ ಯಾಕಿದ್ರು? ಶಾರದಾ ಅತ್ತೆ ಮತ್ತೆ ಮನಸ್ವಿನಿ ಬಗ್ಗೆ ಗೊತ್ತು ಅಂತ ಯಾಕೆ ಹೇಳಿದ್ರು? ಎಲ್ಲದಕ್ಕಿಂತ ಕ್ಯೂರಿಯಾಸಿಟಿ ಹುಟ್ಸಿದ್ದೇನಂದ್ರೆ ಅವ್ರ ಮನೆಗೆ ಬೆಂಕಿ ಬಿದ್ದಿದ್ ಮಾರನೇ ದಿನಾನೇ ಮನಸ್ವಿನಿ ಮತ್ತೆ ಅತ್ತೆ ಕಾಣೆ ಆಗಿದ್ದು. ಈ ಎಲ್ಲಾ ಘಟನೆನ ನೋಡ್ಕೊಂಡ್ ಬಂದ್ರೆ ಅತ್ತೆ ಮನಸ್ವಿನಿ ಕಾಣೆ ಆಗಿದ್ದಕ್ಕೂ ಪುರುಷೋತ್ತಮ ಅವ್ರ ಮನೆಗೆ ಬೆಂಕಿ ಬಿದ್ದಿದ್ದಕ್ಕೂ ಏನೋ ಸಂಬಂಧ ಇದೆ ಅಂತ ಅನ್ನಿಸ್ತಾ ಇದೆ. ಅವನು ಶ್ರವಣ್ ಮಾವನ ಹತ್ರ ರಜಾ ಕೇಳ್ದಾಗಿಂದ ಅವನ ಮನೆಗೆ ಬೆಂಕಿ ಬೀಳೋ ದಿನದವರೆಗೂ ಒಂದು ದಿನದ ಗ್ಯಾಪ್ ಇದೆ. ಆ ಒಂದು ದಿನದಲ್ಲಿ ಏನೋ ನಡ್ದಿದೆ ಅಂತ ಅಜಿತ್ ಹೇಳ್ತಾನೆ. ಅಂತದ್ ಏನ್ ನಡ್ದಿರ್ಬಹುದು ಅಂತ ಭೂಮಿ ಕೇಳ್ತಾಳೆ. ಅದ್ ಗೊತ್ತಿರೋದು ಬೆಂಕಿ ಹಚ್ತವ್ರಿಗೆ ಮತ್ತೆ ಪುರುಷೋತ್ತಮ್ಗೆ ಅಷ್ಟೇನೆ ಅಂತ ಅಜಿತ್ ಹೇಳ್ತಾನೆ. ಆದ್ರೆ ಈಗ ಅವರು ಪ್ರಜ್ಞೆ ಇಲ್ದೆ ಮಲ್ಗಿದಾರಲ್ಲ ಅಂತ ಭೂಮಿ ಹೇಳ್ತಾಳೆ. ಹೌದು, ಆದ್ರೆ ಅವನು ರಿಕವರ್ ಆಗೋದಾದ್ರೆ ಅವನನ್ನ ಫಾರಿನ್ ಬೇಕಾದ್ರೂ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಅಂತ ಹೇಳಿದೀನಿ. ಈಗ ಅವ್ರನ್ನ ಟ್ರೀಟ್ ಮಾಡ್ತಾ ಇರೋ ಡಾಕ್ಟರ್ ಅದ್ರ ಅವಶ್ಯಕತೆ ಇತ್ತು ಅಂದ್ರೆ ಹೇಳ್ತೀನಂತ ಹೇಳಿದ್ದಾರೆ. ಅತ್ತೆ ಮತ್ತೆ ಮನಸ್ವಿನಿ ಬಗ್ಗೆ ಗೊತ್ತಾಗ್ಬೇಕಂದ್ರೆ ಅವ್ರಿಗೆ ಪ್ರಜ್ಞೆ ಬಂದು ಬಾಯ್ ಬಿಡ್ಬೇಕು. ಆದ್ರೆ ಅವ್ರಿಗೆ ಯಾವಾಗ ಪ್ರಜ್ಞೆ ಬಂದಿದ್ದನ್ನೆಲ್ಲ ಹೇಳ್ತಾರೋ ಅದೇ ತಲೆ ಬಿಸಿ ಆಗಿರೋದು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ದೇವಯಾನಿಗೆ ಒಂದ್ ಫೋನ್ ಬರುತ್ತೆ. ಅಜಿತ್ ಪುರುಷೋತ್ತಮ್ ಊರ್ಗೋಗಿ ಇನ್ವೆಸ್ಟಿಗೇಟ್ ಮಾಡಿರೋ ವಿಷಯನೆಲ್ಲ ದೇವಯಾನಿಗೆ ಫೋನ್ ಮಾಡಿ ಹೇಳ್ತಾರೆ. ವಾಟ್, ಏನ್ ಹೇಳ್ತಾ ಇದ್ದೀರಾ ನೀವು? ಅಜಿತ್ ಪುರುಷೋತ್ತಮನ್ ಹಳ್ಳಿಗ್ ಬಂದಿದ್ನಾ? ಯಾವಾಗ, ಏನೇನ್ ತಿಳ್ಕೊಂಡ? ಇಷ್ಟು ಲೇಟ್ ಆಗ ನೀವ್ ನಂಗೆ ಹೇಳೋದು ಅಂತ ದೇವ್ಯಾನಿ ಕೇಳ್ತಾರೆ. ಈ ವಿಷಯ ನಂಗೆ ಗಮನಕ್ ಬಂದ ತಕ್ಷಣ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ ಮೇಡಮ್, ಸಾರಿ ಲೇಟ್ ಆಗೋಯ್ತು, ಬಂದು ಎಲ್ಲಾನು ಕಂಡಿಡಿಯೋಕ್ ನೋಡ್ತಾ ಇದ್ದಾನೆ ಮೇಡಮ್, ಅವನ್ಗೂ ಒಂದ್ ಗುಂಡಿ ತೋಡ್ಬಿಡ್ಲಾ ಅಂತ ದೇವ್ಯಾನಿ ಕಡೆ ಹುಡ್ಗ ಹೇಳ್ತಾನೆ. ಇನ್ನೊಂದ್ಸಲ ನೀನೇನಾದ್ರೂ ಆತರ ಯೋಚನೆ ಮಾಡಿದ್ರು ನಿಮ್ಗೆ ನಾನ್ ಗುಂಡಿ ತೋಡ್ಬೇಕಾಗುತ್ತೆ. 20 ವರ್ಷದ ಹಿಂದಿನ ಕೇಸು ಯಾವಾಗ ಬೇಕಾದ್ರೂ ನಿಲುವು ಪಡ್ಕೊಳ್ಳುತ್ತೆ ಅಂತ ತಾನೇ ನಿಮ್ಮನ್ನ ನಾನು ಅಲ್ಲೇ ಇರ್ಸಿರೋದು, ಅದಕ್ಕೆ ತಾನೇ ನಿಮ್ ಕೈ ತುಂಬಾ ದುಡ್ಡು ಸುರಿತಾ ಇರೋದು. ಇದೇ ಕೊನೆ, ಆ ಜಾಗದಿಂದ ಒಂದೇ ಒಂದ್ ಎಲೆ ಅಲ್ಲಾಡಿದ್ರು ನನ್ ಗಮನಕ್ಕೆ ಬರ್ಬೇಕು, ಇಲ್ಲ ಅಂದ್ರೆ ಅಂತ ದೇವೇನೆ ಹೇಳ್ತಿರ್ತಾರೆ. ಸರಿ ಮೇಡಮ್ ಆಯ್ತು ಅಂತೇಳಿ ಫೋನ್ ಕಟ್ ಮಾಡ್ತಾರೆ. ಛೇ, 20 ವರ್ಷಗಳ ಹಿಂದೆನೆ ಪುರುಷೋತ್ತಮನು ಬೆಂಕಿಯಲ್ಲಿ ಬೂದಿ ಆಗೋದ ಅಂತ ತಿಳ್ಕೊಂಡು ಆರಾಮಾಗಿ ಇದ್ದಿದ್ದೇ ತಪ್ಪಾಗೋಯ್ತು. ಈ ಅಜಿತ್ ಎಲ್ಲೆಲ್ಲೋ ಹೋಗಿ ಹುಡುಕ್ತಾ ಇದ್ದಾನಲ್ಲ, ಇವನಿಂದಾಗಿ ನಂಗೆ ನೆಮ್ಮದಿನೇ ಇಲ್ದೇ ಇರೋ ತರ ಆಗೋಗಿದೆ. ಒಂದ್ ಕಡೆ ಆ ಭೂಮಿನ ಮದ್ವೆ ಆಗಿ ನನ್ ಮಗಳ ಕಣ್ಣಲ್ಲಿ ನೀರ್ ಹಾಕಿಸ್ತಾ ಇದ್ದಾನೆ, ಇನ್ನೊಂದ್ ಕಡೆ ಪುರುಷೋತ್ತಮ ಕತೆ ಕೆದಕ್ತಾ ಕೆದಕ್ತಾ ನನಗ್ ಟೆನ್ಷನ್ ಕೊಡ್ತಾ ಇದ್ದಾನೆ. ಇವನ್ಗೆ ಏನಾದ್ರೂ ಒಂದ್ ದಾರಿನ ಮಾಡ್ಲೇಬೇಕು ಅಂತ ದೇವೇನಿ ಯೋಚನೆ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜಿತ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ನಿನ್ನೆಲ್ಲಾ ಪ್ರಶ್ನೆಗಳಿಗೆ ಖಂಡಿತ ಒಂದಲ್ಲ ಒಂದಿನ ಉತ್ತರ ಸಿಕ್ಕೇ ಸಿಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಅತ್ತೆ ಮತ್ತೆ ನಿಮ್ಮ ಅತ್ತೆ ಮಗಳು ಮನಸ್ವಿನಿ ಈ ಮನೆಗೆ ಖಂಡಿತ ಬಂದೇ ಬರ್ತಾರೆ, ನೋಡ್ತಿರುವಂತ ಸತ್ಯ ಹೇಳ್ತಾನೆ. ಸತ್ಯಣ್ಣ, ಇವೆಲ್ಲ ಸಾಧ್ಯ ಆಗ್ಬೇಕು ಅಂದ್ರೆ ಮೊದ್ಲು ಪುರುಷೋತ್ತಮ್ ಚೇತರಿಸ್ಕೋಬೇಕು ಅಂತ ಅಜಿತ್ ಹೇಳ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ದೇವೇನಿ ಡಾಕ್ಟರ್ಗೆ ಫೋನ್ ಮಾಡಿ ಯಾವುದೇ ಕಾರಣಕ್ಕೂ ಆ ಪುರುಷೋತ್ತಮ್ ಚೇತರಿಸ್ಕೊಳ್ಬಾರ್ದು ಅಂತ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಸರಿನಪ್ಪ ನಾನು ಹೊರಡ್ತೀನಿ, ನವ ದಂಪತಿಗಳಿಗೆ ನನ್ನಿಂದ ತೊಂದ್ರೆ ಆಗದೆ ಇರ್ಲಿ, ಶುಭರಾತ್ರಿ ಅಂತ ಹೇಳಿ ಸತ್ಯ ಅಲ್ಲಿಂದ ಹೊರಡ್ತಾನೆ. ಸತ್ಯಣ್ಣ ಒಂದ್ ನಿಮಿಷ, ಈ ವಿಚಾರನ ನಿನ್ನೆನೆ ನಿಮ್ ಹತ್ರ ಮಾತಾಡ್ಬೇಕಂತ ಅನ್ಕೊಂಡಿದ್ದೆ, ನಿಮ್ಗೆ ಚೆನ್ನಾಗ್ ಗೊತ್ತು ನನ್ನ ಅವಳ ಮಧ್ಯೆ ಏನು ಇಲ್ಲ ಅಂತ, ಆದ್ರೂ ರೂಮ್ ನ ಫಸ್ಟ್ ನೈಟ್ ರೆಡಿ ಮಾಡ್ದಂಗೆ ಏನಕ್ ರೆಡಿ ಮಾಡಿದ್ರಿ ಅಂತ ಅಜಿತ್ ಕೇಳ್ತಾನೆ. ಕೋಪ ಮಾಡ್ಕೋಬೇಡ ಅಜಿತ, ನಿಮ್ಮಿಬ್ರು ಮಧ್ಯೆ ಏನು ಇಲ್ಲ ಅಂತ ನಂಗ್ ಚೆನ್ನಾಗ್ ಗೊತ್ತಿದೆ, ಆದ್ರೆ ಅದು ಬೇರೆಯವ್ರಿಗೆ ಗೊತ್ತಿಲ್ವಲ್ಲ, ನೀವು ನಿಜವಾಗ್ಲೂ ಮದ್ವೆ ಆಗಿದ್ದೀರಾ ಅಂತ ಅವ್ರು ಅನ್ಕೊಂಡಿದ್ದಾರೆ. ಅಷ್ಟೇ ಅಲ್ದೆ ನಿನ್ ಕ್ಲೋಸ್ ಫ್ರೆಂಡ್ ಆಗಿ ನಾನು ಇಷ್ಟು ಮಾಡ್ದೆ ಹೋದ್ರೆ ಅವ್ರಿಗೆ ಅದ್ರಿಂದ ಸಂಶಯ ಬರಲ್ವಾ, ಅದಕ್ಕೆ ಇದನ್ನೆಲ್ಲ ಮಾಡ್ದೆ ಅಷ್ಟೇ. ಸರಿನಪ್ಪ ನಾನು ಇನ್ನು ಹೊರಡ್ತೀನಿ ಅಂತ ಹೇಳಿ ಸತ್ಯ ಅಲ್ಲಿಂದ ಓಡ್ತಾನೆ. ಶ್ರಾವಣ್ ಸಾಹೇಬ್ರಿಗೆ ನೀವು ಅವ್ರ ಹೆಂಡತಿ ಮಗಳ ಬಗ್ಗೆ ಇಷ್ಟೆಲ್ಲ ತನಿಖೆ ಮಾಡ್ತಿದ್ದೀರಾ ಅನ್ನೋದು ಗೊತ್ತಿದ್ಯಾ ಅಂತ ಭೂಮಿ ಕೇಳ್ತಾಳೆ. ಇಲ್ಲ ಭೂಮಿ ಅಂತ ಅಜಿತ್ ಹೇಳ್ತಾನೆ. ನೀವ್ ಹೇಳ್ಬೇಕಾಗಿತ್ತು ತಾನೆ, ನೀವ್ ಹೇಳಿದಿದ್ರೆ ದೊಡ್ಡ ಸಾಹೇಬ್ರು ಎಷ್ಟು ಖುಷಿ ಪಡ್ತಾ ಇದ್ರು ಅಂತ ಭೂಮಿ ಹೇಳ್ತಾಳೆ. ಅವತ್ತೊಂದಿನ ಹಾಗೆ ಆಯ್ತು, ಡ್ರೈವರ್ ಪುರುಷೋತ್ತಮ್ ಸಿಕ್ತಾ ಅಂತ ಹೇಳಿ ಅವ್ರ ಮಗಳು ಮತ್ತೆ ಅತ್ತೆ ಸಿಕ್ಕೇ ಬಿಟ್ರು ಅಂತ ಅವ್ರ ಫುಲ್ಲು ಖುಷಿ ಆಗೋದ್ರು. ಬಟ್ ಪುರುಷೋತ್ತಮ ಕೋಮಾಗೋದ್ರು ಅಂತ ಕಂಪ್ಲೀಟ್ ಡಿಪ್ರೆಸ್ ಆಗ್ಬಿಟ್ರು. ನಮ್ಮ ಮಾವನ ಆ ರೀತಿ ನೋಡೋದಕ್ಕೆ ನಂಗಾಗಲ್ಲ, ಅದಕ್ಕೆ ಮನಸ್ವಿನಿ ಮತ್ತೆ ಶಾರದಾ ಅತ್ತೆನ ಹುಡ್ಕಿ ಅವ್ರ ಕಣ್ಮುಂದೆ ನಿಲ್ಸಿ ಇದನ್ನೆಲ್ಲ ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ನಿನ್ನಿಂದ ಹೇಳಿಸ್ಕೊಂಡ್ ಕಲ್ತ್ಕೋಬೇಕಾಗಿಲ್ಲ, ನನ್ಗೆ ಎಲ್ಲ ಗೊತ್ತಿದೆ ಅಂತ ಅಜಿತ್ ಹೇಳ್ತಾನೆ. ಎಲ್ಲಾ ಗೊತ್ತಿದ್ದು ಮತ್ ನನ್ನ ಹತ್ರ ಯಾಕೆ ಡ್ರೈವರ್ ಪುರುಷೋತ್ತಮ್ ಊರಿಗೆ ಹೋಗಿದ್ದು ಬೆಂಕಿ ಬಿದ್ದಿದ್ದೆಲ್ಲ ಹೇಳ್ಕೊಂಡ್ರಿ ಅಂತ ಭೂಮಿ ಕೇಳ್ತಾಳೆ. ಯಾಕಂದ್ರೆ ಮಾವನ್ ಮಗಳು ಮನಸ್ವಿನಿ ಹಾಗೆ ಅತ್ತೆ ಸಿಗ್ಬೇಕು ಅಂತ ನಿಂಗೂ ಕಾಳಜಿ ಇದೆ ಅಂತ ನಂಗ್ ಚೆನ್ನಾಗ್ ಗೊತ್ತು, ಅದ್ರಿಂದ ಹೇಳ್ಕೊಂಡಿದ್ದಷ್ಟೇ, ನಂದೇ ತಪ್ಪಾಯ್ತು, ಹೇಳ್ಕೋಬಾರ್ದಿತ್ತು ಅಂತೇಳಿ ಅಜಿತ್ ಹೋಗಿ ಎಸಿ ಹಾಕ್ತಾನೆ. ಭೂಮಿ ಈ ಕಡೆಯಿಂದ ಚಿಟ್ಕೆ ಹೊಡಿತಾಳೆ. ಏನ್ ಮಾಡ್ದೆ ಈಗ ನೀನು ಅಂತ ಅಜಿತ್ ಕೇಳ್ತಾನೆ. ಚಿಟ್ಕೆ ಹೊಡ್ದೆ, ನನ್ಗೆ ಎಸಿ ಆಗಲ್ಲ, ಫಸ್ಟ್ ಆ ಎಸಿನ ಆಫ್ ಮಾಡಿ ಅಂತ ಭೂಮಿ ಹೇಳ್ತಾಳೆ. ನನ್ಗೆ ಎಸಿ ಇಲ್ದೆ ನಿದ್ದೆನೆ ಬರಲ್ಲ, ಅದು ಆನ್ ಅಲ್ಲೇ ಇರುತ್ತೆ ಅಂತ ಅಜಿತ್ ಹೇಳ್ತಾನೆ. ಇಬ್ರು ಆನ್ ಆಫ್ ಆನ್ ಆಫ್ ಮಾಡ್ತಾನೆ ಇರ್ತಾರೆ. ಅದರಿಂದ ಭೂಮಿಗೆ ತುಂಬಾ ಕೋಪ ಬಂದು ಆ ರಿಮೋಟ್ ತೆಗೆದು ಮೇಲಿಂದ ಕೆಳಗಡೆ ಬಿಸಾಕಿ ಮಟಾಸ್ ಅಂತ ಹೇಳ್ತಾಳೆ. ಅಜಿತ್ ಆ ರಿಮೋಟ್ ಎತ್ಕೊಂಡು ಆನ್ ಮಾಡಕ್ ಟ್ರೈ ಮಾಡ್ತಾನೆ, ಆದ್ರೆ ಆ ರಿಮೋಟ್ ವರ್ಕ್ ಆಗಲ್ಲ. ಸಾಹೇಬ್ರೆ, ಆ ರಿಮೋಟ್ ಆನ್ ಆಗಲ್ಲ, ಅದು ಮಟಾಶ್ ಆಯ್ತು ಅಂತ ಭೂಮಿ ಹೇಳ್ತಾಳೆ. ನಿನ್ನ ಅವನ್ ಕೇಳ್ದವನು ಅಂತ ಅಜಿತ್ ಹೇಳ್ತಿರ್ತಾನೆ. ಭೂಮಿ ಹೋಗಿ ಚಾಪೆ ಎಲ್ಲ ಎತ್ಕೊಂಡ್ ಬಂದು ಮಲ್ಕೊಂತಾಳೆ. ಅಷ್ಟೇ, ಇನ್ ಸರಿ ಹೋಗಲ್ಲ, ಮಲ್ಕೊಳ್ಳಿ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ತುಂಬಾನೇ ಕೋಪ ಮಾಡ್ಕೊಂಡು ಲೈಟ್ ಆಫ್ ಮಾಡಕ್ಕೆ ಅಂತ ಹೋಗ್ತಾನೆ. ನೋಡಿ, ಲೈಟ್ ಆಫ್ ಮಾಡಿದ್ರೆ ನನಗ್ ನಿದ್ದೆ ಬರಲ್ಲ, ಲೈಟ್ ಆಫ್ ಎಲ್ಲ ಮಾಡ್ಬೇಡಿ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಮತ್ತೆ ಲೈಟ್ ಆಫ್ ಮಾಡಕ್ಕೆ ಅಂತ ಹೋಗ್ತಾನೆ. ನೀವೇನಾದ್ರೂ ಲೈಟ್ ಆಫ್ ಮಾಡಿದ್ರೆ ಹಾಲಲ್ಲಿರೋ ಫೌಂಟೇನ್ ಒಳಗಡೆ ಹೋಗಿ ಮಲ್ಕೊಂತೀನಿ, ನೀವೇ ಯೋಚನೆ ಮಾಡಿ ಅಂತ ಭೂಮಿ ಹೇಳ್ತಾಳೆ. ಥೂ, ನನ್ ಪರಿಸ್ಥಿತಿ ಯಾವ ಶತ್ರುಗೂ ಬರಬಾರ್ದು ಅಂತ ಬೈಕೊಂಡು ಅಜಿತ್ ಹೋಗಿ ಮಲ್ಕೊಂತಾನೆ. ಸ್ವಲ್ಪ ಟೈಮ್ ಆದ್ಮೇಲೆ ಭೂಮಿಗೆ ತುಂಬಾನೇ ಚಳಿಯಾಗಕ್ ಸ್ಟಾರ್ಟ್ ಆಗುತ್ತೆ. ಇದೇನಿದು ಇಷ್ಟೊಂದ್ ಚಳಿ ಆಗ್ತಿದ್ಯಲ್ಲ ಅಂತ ನೋಡಿದ್ರೆ ಎಸಿ ಆನ್ ಆಗಿರುತ್ತೆ. ಇದೇನಿದು ಎಸಿ ಆನ್ ಆಗ್ಬಿಟ್ಟಿದೆ ಅಂತ ಭೂಮಿ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಅಜಿತ್ ಎದ್ದು, ಏ ಮೆಂಟ್ಲು, ರಿಮೋಟ್ ಸರಿ ಹೋಗಿದೆ, ನೀನ್ ಮಟಾಶ್ ಇವಾಗ ಹೋಗ್ ಮಲ್ಕೋ ಅಂತ ಅಜಿತ್ ಹೇಳ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಂಜನಾ ನನ್ಗೆ ವೀಸಾ ಬೇಕೇ ಬೇಕು ಅಂತ ಫೋನ್ ಅಲ್ಲಿ ಯಾರತ್ರನೋ ಮಾತಾಡ್ತಾ ಇರ್ತಾಳೆ. ಅದನ್ನ ದೇವ್ಯಾನಿ ಕೇಳಿಸ್ಕೊಂಡು, ಬೇಬಿ ಅಬ್ರಾಡ್ ಆಗ್ತಾ ಇದೆಯಾ, ಒಳ್ಳೇದಾಯ್ತು, ಸ್ವಲ್ಪ ದಿನ ಹೋಗಿ ಇದ್ಬಾ, ನಿಂಗೂ ರಿಲೀಫ್ ಸಿಗುತ್ತೆ. ಬೈ the way trip ಎಷ್ಟ್ ದಿನ ಅಂತ ದೇವ್ಯಾನಿ ಕೇಳ್ತಾರೆ. ಮಾಮ್, ನಾನ್ ವೆಕೇಶನ್ ಗೆಲ್ಲ ಹೋಗ್ತಾ ಇರೋದು, ಪರ್ಮನೆಂಟ್ ಆಗಿ ಫಾರಿನ್ ಅಲ್ಲಿ ಸೆಟ್ಲ್ ಆಗಕ್ ಹೋಗ್ತಾ ಇದೀನಿ. ಅಜಿತ್ ನ ಮದ್ವೆ ಆಗ್ಬೇಕಂತ ನೀನ್ ಇಲ್ಲಿ ಕರ್ಸ್ಕೊಂಡೆ, ಅದೇ ನಡಿಯಲ್ಲ ಅಂತ ಅಂದ್ಮೇಲೆ ನಾನ್ ಇಲ್ಲಿದ್ದು ಏನ್ ಮಾಡ್ಲಿ ಮಾಮ್ ಅಂತ ಅಂಜನಾ ಹೇಳ್ತಾನೆ. ಅಂಜು ಪ್ಲೀಸ್ ಸ್ವಲ್ಪ ನನ್ ಮಾತ್ ಕೇಳು ಅಂತ ದೇವೇನ್ ಹೇಳ್ತಾರೆ. ನೋ ಮಾಮ್, ಆ ಮುತ್ಕಿ ತೋರ್ಸೋ ಹುಡ್ಗಂಗೆ ನಾನ್ ಕತ್ಕೊಡು ಅಂತ ಮಾತ್ರ ಹೇಳ್ಬೇಡ ಮಾಮ್, ನೀನ್ ಹೂ ಅಂದಿದ್ಕೇನೆ ಆ ಕ್ಷಣಕ್ ಮಾತ್ರ ನಾನ್ ತಲೆ ಅಲ್ಲಾಡ್ಸಿದ್ದು. Ajit is my last love, non decide ಮಾಡಿ ಆಯ್ತು ಮಾಮ್ ಅಂತ ಅಂಜು ಹೇಳ್ತಾಳೆ. ನಾನ್ ನಿಮ್ಮಮ್ಮ ಕಣೆ, ನೀನ್ ನನ್ನ ಪ್ರತಿಬಿಂಬ, ನಾನ್ ಏನೇ ಮಾಡಿದ್ರು ಅದೆಲ್ಲ ನಿನ್ನೊಳ್ಳೇದಕ್ಕೇನೆ. ಅಜಿತ್ ಆ ಭೂಮಿನ ಮದ್ವೆ ಆಗಿರ್ಬಹುದು, 4 ದಿನ ಸಂಸಾರನೂ ಮಾಡಿರ್ಬಹುದು, ಆದ್ರೆ ಅದೇ ಪರ್ಮನೆಂಟ್ ಆಗಿ ಇರಲ್ಲ. ಎಷ್ಟೋ ಜನರನ್ನ ದೂರ ಮಾಡಿರೋ ಈ ದೇವ್ಯಾನಿಗೆ ಅಜಿತ್ ಮತ್ತೆ ಭೂಮಿನ ದೂರ ಮಾಡೋದು ಕಷ್ಟ ಏನಲ್ಲ. ನೀನು ನೋಡಕ್ಕೆ ನಾಳೆನೆ ಗಂಡೇನ್ ಬರಲ್ಲ, ಅಥವಾ ಬಂದ್ರುನು ನಾಳೆನೆ ಒಪ್ಕೋಬೇಕು ಅಥವಾ ಅವನನ್ನೇ ಒಪ್ಕೋಬೇಕು ಅಂತ ರೂಲ್ಸ್ ಏನಿಲ್ಲ. ಇದ್ ಯಾವತ್ತಿದ್ರುನು ನಮ್ಮನೆ, ಈ ಮನೆಗೆ ನಾವಿಬ್ರೇ ಯಜಮಾನ್ರು. ಎಲ್ರುನು ಈ ಮನೆಯಿಂದ ಓಡಿಸ್ಬೇಕೆ ಹೊರ್ತು ನಾವಿಲ್ಲಿಂದ ಓಡೋಗೋದಲ್ಲ. ಭೂಮಿನ ಓಡ್ಸೋಕೆ ಏನ್ ಬೇಕೋ ಎಲ್ಲಾನು ಮಾಡೋಣ, ಅಪೇಕ್ಷನ್ನು ಜೊತೆಗ್ ಸೇರಿಸ್ಕೋ. ಆದ್ರೆ ಒಂದ್ ವಿಷಯ, ಅವಳನ್ನ ಎಲ್ಲಿ ಇಡ್ಬೇಕೋ ಅಷ್ಟ್ರಲ್ಲೇ ಇಡ್ಬೇಕು ನೀನು. ಅಲ್ಲಿವರೆಗೂ ಈ ಮನೆಗೆ ಯಾವ್ದೇ ಗಂಡ್ ಬಂದ್ರು ಅವನನ್ನ ನೋಡೋ ಶಾಸ್ತ್ರ ನಡೀತಾ ಇರ್ಲಿ, ಅರ್ಥ ಆಯ್ತಾ ನಿಂಗೆ ಅಂತ ದೇವ್ಯಾನಿ ಹೇಳ್ತಾರೆ. ಓಕೆ ಮಾಮ್, ಎಲ್ಲ ಅರ್ಥ ಆಯ್ತು ಅಂತ ಅಂಜನಾ ಖುಷಿ ಆಗ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಭೂಮಿಗೆ ಎಚ್ಚರ ಆಗುತ್ತೆ. ಕೊನೆಗೂನು ಎಸಿ ಆಫೇ ಮಾಡಿಲ್ಲ. ಸಿಡುಕ್ ಮೂತಿ ಸಿದ್ದಪ್ಪ, ಅಯ್ಯೋ ದೇವ್ರೆ, ನಾನು ಎಲ್ಲಿ ಎಸಿ ಆಫ್ ಮಾಡ್ಬಿಡ್ತೀನೋ ಅಂತ ಎಸಿ ರಿಮೋಟ್ ನ ಒಳ್ಳೆ ನಾಯಿ ಮರಿ ತಪ್ಕೊಂಡ್ ಮಲ್ಕೊಂಡಂಗ್ ಮಲ್ಕೊಂಡಿದಾರಲ್ಲ. ಆದ್ರೂನು ನಮ್ ಸಾಹೇಬ್ರು ನಿದ್ದೆ ಮಾಡ್ಬೇಕಾದ್ರೆ ಒಳ್ಳೆ ಮಗು ತರ ಕಾಣ್ತಾರೆ, ಆದ್ರೆ ಎಚ್ಚರ ಆಗ್ಬಿಟ್ರೆ ಕಾಡ್ ಗೂಳಿನೇ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಜಿತ್ ಎಚ್ಚರ ಆಗುತ್ತೆ. ಏಯ್ ಬಾಯ್ ಬಡ್ಕಿ, ಮಲ್ಗಿದಾಗ್ಲೂ ಬೈಯದ್ ಬಿಡಲ್ವಾ ನೀನು ಅಂತ ಅಜಿತ್ ಹೇಳ್ತಾನೆ. ನಾನೆಲ್ ಬೈದೆ ನಿಮ್ಗೆ, ಹಂಗೆಲ್ಲ ನಾನು ಯಾರಿಗೂ ಬೈಯಲ್ಲಪ್ಪ, ನಾನ್ ತುಂಬಾನೇ ಒಳ್ಳೆಯವಳು ಅಂತ ಭೂಮಿ ಹೇಳ್ತಾಳೆ. ನೀನು ಒಳ್ಳೆಯವಳು, ಅದನ್ನ ನಿನಗ್ ನೀನೇ ಸರ್ಟಿಫಿಕೇಟ್ ತಗೊಂಡ್ರೆ ಆಗಲ್ಲ ಅಂತ ಅಜಿತ್ ಹೇಳ್ತಾನೆ. ಆಯ್ತಾಯ್ತು, ಇನ್ನೊಬ್ರನ್ನ ಹೊಗಳತ್ಕು ದೊಡ್ಡತನ ಇರ್ಬೇಕು, ಆ ದೊಡ್ಡತನ ನಿಮ್ಗೆಲ್ಲಿಂದ ಬರ್ಬೇಕು ಅಂತೇಳಿ ಭೂಮಿ ಸೂಟ್ ಕೇಸ್ ಎತ್ಕೊಂಡು ಬಟ್ಟೆ ತಗೊಳಕ್ಕೆ ಅಂತ ಹೋಗ್ತಾಳೆ. ಅದನ್ನ ಅಜಿತ್ ನೋಡಿ, ನಿನ್ ಬಟ್ಟೆನ ಇನ್ನ ಬ್ಯಾಗ್ ನಲ್ಲೇ ಇಟ್ಕೊಂಡಿದ್ಯಾ? ಅವತ್ತೇ ಹೇಳದ್ನಲ್ಲ ವಾರ್ಡ್ರೋಬ್ ನಲ್ಲಿ ಇಟ್ಕೊ ಅಂತ. ಇಷ್ಟು ವರ್ಷದಿಂದ ನಾನು ವಾರ್ಡ್ರೋಬ್ ನಲ್ಲಿ ನನ್ ಬಟ್ಟೆಗಳನ್ನ ನೋಡಿ ನೋಡಿ ಇವಾಗ ನಿನ್ ಬಟ್ಟೆ ಇಟ್ಟಿದ್ಯೋ ಇಲ್ವೋ ಅನ್ನೋದನ್ನೇ ನಾನ್ ನೋಡಕ್ ಹೋಗ್ಲಿಲ್ಲ. ನೀನ್ ಹೀಗೆ ನಿನ್ ಬಟ್ಟೆಗಳನ್ನೆಲ್ಲ ಗೆಸ್ಟ್ಗಳ ತರ ಸೂಟ್ ಕೇಸ್ ನೆಲ್ಲ ಇಟ್ಕೊಂಡಿದ್ರೆ ನಮ್ ಮನೆಯಲ್ಲಿ ಯಾರಗ್ ತಾನೇ ಡೌಟ್ ಬರಲ್ಲ ಹೇಳು? ಹೇಳದ್ ನಿಂಗೆ ಅರ್ಥ ಆಗ್ತಾ ಇಲ್ವಾ? ಮೊದ್ಲು ನಿನ್ ಬಟ್ಟೆಗಳನ್ನೆಲ್ಲ ವಾರ್ಡ್ರೋಬ್ ಸೆಟ್ ಮಾಡು ಅಂತ ಹೇಳಿ ಅಜಿತ್ ಮತ್ತೆ ಭೂಮಿ ಇಬ್ರು ಸೇರ್ಕೊಂಡು ವಾರ್ಡ್ರೋಬ್ಗೆ ಬಟ್ಟೆ ಜೋಡಿಸ್ತಾರೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.